ಇದು ಕರೆಂಟ್ ಪವರ್ ಅಲ್ಲ ಪ್ರಾಬ್ಲಮ್ ಅಲ್ಲ, ಇಲ್ಲಿ ಒಳಗಡೆ ಓವರ್ಲೋಡ್ ಮಾಡಿದ್ದಾರೆ. ಎಲ್ಲ ಒಳಗಡೆ ಓವರ್ಲೋಡ್ ಮಾಡಿಬಿಟ್ಟಿದ್ದಾರೆ.
ಅವರೇ ಎದುರ್ಕೊಂಡ್ಬಿಟ್ಟಿದೆ ಸರ್.
ನೋಡಿ, ನೀವೇನು ಹೇಳ್ತೀರಾ, ಹೆದರ್ಕೊಂಡಿದ್ದೀರ ಅಂತ ಹೇಳ್ತಾರೆ. ಹೆದರ್ಕೊಂಡು ಪವರ್ ಹೆಂಗೆ ಹೋಗ್ಬೇಕು, ಇರ್ಬೇಕಲ್ಲ.
ಬಂತು.
ನೋಡಿ, ನಿಮ್ಮ ಆಪರ್ಚುನಿಟಿ ಹೋಯ್ತು. ರೀಸನ್ ಹೇಳಿ, ಏನಂತ
ಹೇಳಿ ನೀವು.
ಹೇಳಿ ನೀವೇ. ಟ್ರಿಪ್ ಆಗಿದ್ದು ಎರಡ್ ಸತಿ ಕರೆಂಟ್ ಹೋಯ್ತಲ್ಲ, ಅದು ಕರೆಂಟ್ ಇಲ್ಲ ಹೇಳಿ.
ಹೇಳಿ
ರೀಸನ್ ಹೇಳಿ, ಏನಂತ
ನೀವು.
ಹೇಳಿ ನೀವೇ. ಟ್ರಿಪ್ ಆಗಿದ್ದು ಎರಡ್ ಸತಿ ಕರೆಂಟ್ ಹೋಯ್ತಲ್ಲ, ಅದು ಕರೆಂಟ್ ಇಲ್ಲ ಹೇಳಿ.
ಇತ್ತು ಅದಕ್ಕೆ.
ಹೇಳಿ, ಜನರೇಟರ್ ಮೇಲೆ ನಡ್ತಿತ್ತು, ಬೆಸ್ಕಾಂ ಸಪ್ಲೈ ನಡ್ತಿರ್ಲಿಲ್ಲ ಅಂತ.
ಫುಲ್ ಕಂಪ್ಲೀಟ್ ಆಡಿಟೋರಿಯಂ ಎಲ್ಲ ಜನರೇಟರ್ ಮೇಲೆ ನಡೀತಿತ್ತು.
ಏಕೆ ಬೆಸ್ಕಾಂ ಸಪ್ಲೈ ಹೋಗ್ಲಿಲ್ಲ ನೀವು?
ಡಿಜಿ ಸೆಟ್ ಇಂದಾನೆ ನಡೀತಿತ್ತು.
ಅಲ್ರಿ, ನಿಮಗೆ ಈ ಆಡಿಟೋರಿಯಂಗೆ ಬೆಸ್ಕಾಂ ಕನೆಕ್ಷನ್ ಇಲ್ವಾ?
ಇದೆ ಇದೆ ಸರ್.
ಇದೆ, ಮತ್ತೆ ಬೆಸ್ಕಾಂ ಕನೆಕ್ಷನ್ ಕೊಡ್ಲಿಲ್ಲ, ಬರೀ ಡಿಜಿ ಎಲ್ಲ ಮಾಡಿದ್ರು.
ಅದು MCB trip ಆಗ್ತಾ ಇದೆ ಸರ್. ಇವ್ರದ್ದು ಬಿಲ್ಡಿಂಗ್ ಓವರ್ಲೋಡೆಡ್ ಬಿಲ್ಡಿಂಗ್ ನಲ್ಲಿ
ಹೇಳ್ರಿ.
ಸರ್, ನಮ್ಮ ಪವರ್ ಸಪ್ಲೈ ಇತ್ತು ಸರ್.
ಟ್ರಿಪ್ ಆಗ್ತಿದೆ ಸರ್. ನಮ್ಮ ಪವರ್ ಸಪ್ಲೈ ಎಲ್ಲೂ ಟ್ರಿಪ್ ಆಗ್ತಿದೆ.
ಹೇಳಿ ಅವ್ರಿಗೆ.
ಕಟ್ ಮಾಡಿ ಒಂದು ಪವರ್ ಸಪ್ಲೈ ಬೆಸ್ಕಾಮ್ ಇಂದ ಸರಿ ಇದೆ. ನಾವು ಮೀಟಿಂಗ್ ಮಾಡ್ತಾ ಇರೋ ಕಾರಣಕ್ಕೆ ಜನರೇಟರ್ ಮೇಲೆ ಪವರ್ ಸಪ್ಲೈ ಇಂಟರಪ್ಷನ್ ನಮ್ಮ ಫೀಡರ್ ಟ್ರಿಪ್ ಆಗದೆ ಇರಲಿ ಅನ್ನೋ ಕಾರಣಕ್ಕೆ ಜನರೇಟರ್ ಮೇಲೆ ಹಾಕಿದ್ವಿ. Because of the panel ಅಲ್ಲಿ ವ್ಯತ್ಯಾಸ ಆಗ್ಬಿಟ್ಟು ಪವರ್ ಸಪ್ಲೈ ಹೋಗಿದೆ ಹೊರತು ಬೆಸ್ಕಾಮ್ ಇಂದ ಪವರ್ ಸಪ್ಲೈ ಹೋಗಿಲ್ಲ ಸರ್.
ನೋಡಿ, ಅವರು ಪ್ರಿಕಾಷನ್ ತಗೊಂಡ್ರು. ಎಲೆಕ್ಷನ್ ಎನರ್ಜಿ ಮಿನಿಸ್ಟರ್ ಇದ್ದಾರೆ, ಇದ್ದಾರೆ, MLA ಗಳಿದ್ದಾರೆ, MP ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ರೆಗ್ಯುಲರ್ ಪವರ್ ಬೇಡ, ನಾವು ಹೋದ್ರೆ ತೊಂದರೆ ಆಗ್ತದೆ ನೋಡಿ ಜನರೇಟರ್ ಮೇಲೆ ನಡೆಸಿದ್ರು. ಆ ಜನರೇಟರ್ಗೆ ಕೆಪಾಸಿಟಿ ಇರ್ತದಲ್ಲ, ಅದಕ್ಕಿಂತ ಜಾಸ್ತಿ ಓವರ್ಲೋಡ್ ಆಗಿದ್ದಕ್ಕೆ ಟ್ರಿಪ್ ಆಗ್ತಾ ಇತ್ತು. ನಮ್ಮ ರೆಗ್ಯುಲರ್ ಎಲೆಕ್ಟ್ರಿಸಿಟಿ ಅಲ್ಲ.